ಶಂಕರಾನಂದಜಿ ಅವರ ನೆನಪಿಗಾಗಿ ಜನ್ಮ ಶತಮಾನೋತ್ಸವ ಆಚರಣೆ ಸಮಿತಿ ವತಿಯಿಂದ ನಾವೆಲ್ಲ ಹಮ್ಮಿಕೊಳ್ಳಲಿರುವಂತಹ ಹತ್ತು ಹಲವಾರು ಕಾರ್ಯಕ್ರಮಗಳಿಗೆ ಕೇವಲ ಒಂದು ಮುನ್ನುಡಿಯಷ್ಟೇ. ಮುಂಬರುವ ದಿನಗಳಲ್ಲಿ ಸಮಿತಿ ವತಿಯಿಂದ ಬೆಳಗಾವಿ ನಗರ ಸೇರಿದಂತೆ ಎಲ್ಲೆಡೆಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತ ಒಂದು ಯೋಜನೆಯನ್ನ ಸಮಿತಿ ಮಾಡ್ತಾ ಇದೆ. ಅದು ಏನೇ ಸಮಸ್ಯೆ ಬರಲಿ ಧೈರ್ಯದಿಂದ ಅಭಿವೃದ್ಧಿಯತ್ತ ಮುನ್ನಡೆಯುವಂತಹ ವಿಧಾನಸಭಾ ಮತಕ್ಷೇತ್ರದ ಮಾನ್ಯ ಸದಸ್ಯರು ಶಾಸಕ ಶ್ರೀ ಅಭಯ್ ಪಾಟೀಲ್ ಸರ್ ಇವರನ್ನ ಸಮಿತಿಯ ವತಿಯಿಂದ ಇಲ್ಲಿ ಗೌರವಿಸಲಾಗ್ತಾ ಇದೆ. ಮಕ್ಕಳೇ ಇರಲಿ, ದೊಡ್ಡವರೇ ಇರಲಿ, ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನೂ ಕೂಡ ತನ್ನವರೆಂದು ತನ್ನ ನಗುಮುಖದಿಂದಲೇ ಎಲ್ಲರ ಮನಸ್ಸನ್ನು ಗೆಲ್ಲುವಂತಹ ಸರಳ ವ್ಯಕ್ತಿತ್ವದ ಸರ್. ಅದೇ ರೀತಿ ಬೆಳಗಾವಿಯ ಪೂಜ್ಯ ಮಹಾಪೌರರು ಶ್ರೀ ಮಂಗೇಶ್ ಪವಾರ್ ಸರ್ ಇವರನ್ನೂ ಕೂಡ ಸಮಿತಿ ವತಿಯಿಂದ ಧನ್ಯವಾದಗಳು, ಧನ್ಯವಾದಗಳು. ಅದೇ ರೀತಿ ಮಾಜಿ ಮಹಾಪೌರರು ಶ್ರೀಮತಿ ಸವಿತಾ ಕಾಂಬ್ಳೆ ಅವರನ್ನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸಮಿತಿಯ ವತಿಯಿಂದ ಗೌರವವಾದಂತಹ ವ್ಯಕ್ತಿತ್ವ ಜೊತೆಗೆ ಬಿ ಶಂಕರಾನಂದಜಿ ಅವರ ಕುರಿತಾಗಿ ಅವರು ಹೊಂದಿರುವಂತಹ ಅಭಿಮಾನ, ಅವರು ಕೊಟ್ಟಂತಹ ಸಹಕಾರಕ್ಕೆ ನಾವು ತನ್ನ ವಿಭಿನ್ನ ಮತ್ತು ವಿಚಾರಧಾರೆಯೊಂದಿಗೆ ಎಲ್ಲರಿಗೂ ಕೂಡ ಎಲ್ಲರಿಂದಲೂ ಕೂಡ ಗೌರವಕ್ಕೆ ಪಾತ್ರರಾಗಿರುವಂತಹ ಸಂದೀಪ್ ಜೀರ್ಗಾಳಿ ಅವರನ್ನು ಸನ್ಮಾನ ಸ್ವೀಕರಿಸಿದಂತಹ.
ಇವತ್ತಿನ ಈ ಐತಿಹಾಸಿಕ ಕಾರ್ಯಕ್ರಮದ ಅತಿಥಿಗಳಾಗಿರುವ ಮಾನ್ಯ ಶ್ರೀ ಶ್ರೀ ಸಹೋದರ.
ಸೇಠ್ ಅವರನ್ನು ಅದಕ್ಕೆ ಸಹಕಾರ ಕೊಟ್ಟರು. ನನಗೆ ಪತ್ರಕರ್ತರು ಕೇಳಿದ್ರು ಅವಾಗ, ಏನ್ರಿ ನೀವು BJP ಆಗಿ ಶಂಕರಾನಂದ ಸಾಹೇಬ್ರು ಕಾಂಗ್ರೆಸ್ದವರು, ಅವ್ರ ರಾಜಕಾರಣ ಕಾಂಗ್ರೆಸ್ನಾಗ ಮಾಡಿರ್ಬೋದು, ಆದ್ರೆ ನಮ್ಮ ಜಿಲ್ಲೆಯವರು ಇಡೀ ದಿಲ್ಲಿ ತನಕ ಆಳುವಂಥ ವ್ಯವಸ್ಥೆ ಮಾಡಿದಂಥ ವ್ಯಕ್ತಿ ನಮ್ಮ ಜಿಲ್ಲೆಯೊಳಗೆ ಆಗಿನ ಕಾಲದಾಗ ಯಾರಾದಂದ್ರೆ ಶಂಕರಾನಂದ ಸಾಹೇಬ್ರು. ನನಗೆ ಅವ್ರ ವೈಯಕ್ತಿಕ ಧರ್ಮಸಿಂಗ್ ಸಾಹೇಬರು ಮುಖ್ಯಮಂತ್ರಿ ಆದಾಗ ಭೇಟಿಯಾಗುವಂಥ ಅವಕಾಶ ಬಂದಿತ್ತು. ಅವ್ರ ಮನೆಗೆ ಬಂದಿದ್ದ ಧರ್ಮಸಿಂಗ್ ಸಾಹೇಬ್ರು, ಅವಾಗ ನಾನು ಬಂದಿದ್ದೆ. ಆಮೇಲೆ ಅವ್ರು ಹಾಸ್ಪಿಟಲ್ ಅಡ್ಮಿಟ್ ಇದ್ದಾಗ ಒಂದು ನಾಲ್ಕೈದು ಸಲ ನನಗೆ ಫೋನ್ ಮಾಡಿದ್ರು ಅವ್ರು, ಶಿಂದೆಯನ್ನು ಟ್ರಾನ್ಸ್ಫರ್ ಮಾಡಿಕೊಡಪ್ಪ ಅಂತ ಹೇಳಿ ಕೇಸ್ ಮಗ್ಯಾನಾರ್ ಸಾಹೇಬ್ರ. ಆಮೇಲೆ ಇಲ್ಲೇ ನಮ್ಮ ಸಾಹೇಬ್ರು ಇಲ್ಲೇ ಕುಂತಾರ. ಸಾಹೇಬ್ರ, ಹಾಂ, ಅವ್ರಿಗೆ ಹೇಳ್ತಿದ್ರು ಕಾಣಿಸ್ತತಿ. ಆದ್ರೆ ನಾ ಮತ್ತೆ ಅವ್ರಿಗೆ ಹೇಳ ಒಂದು ಸಾಹೇಬ್ರು ನೋಡ್ರಿ, ಅವ್ರು ಶಿಂದಿನ ಸಾಹೇಬ್ರು ಟ್ರಾನ್ಸ್ಫರ್ ಮಾಡ್ರಿ ಅಂತೇಳಿ. ಒಂದು ಸಲ ಫೋನ್ ಎಬ್ಬಿಸ್ಲಿಲ್ಲ ನಾನು. ಮತ್ತೊಂದು ಸಲ ಬೇರೆ ನಂಬರಿಂದ ಮಾಡಿ, ಏನಪ್ಪ ಮುಖ್ಯಮಂತ್ರಿಗೆ ದೊಡ್ಡವ ಇದ್ದೀನಿ, ನೀ ಫೋನ್ ಎಬ್ಬಿಸ್ತಾ ಇಲ್ಲ ನಮ್ಮದು ಅಂತೇಳಿ. ಅಂದ್ರೆ ಆ ರೀತಿ ಒಬ್ಬ ಸಜ್ಜನ ರಾಜಕಾರಣಿ ದೊಡ್ಡವ್ರಿದ್ರು ಪ್ರೋಟೋಕಾಲ್ ಪ್ರಕಾರ ಹೇಳುವಂಥದ್ದು. ಅವರೇನು ಡೈರೆಕ್ಟ್ ಮುಖ್ಯಮಂತ್ರಿಗೆ ಹೇಳ್ಬೋದಾಗಿತ್ತು, ಆದ್ರೆ ಆ ಭಾಗದ ಶಾಸಕ ನಾನು ಇದ್ದೆ ಅಂತ ಹೇಳಿ ನನಗೆ ಹೇಳುವಂಥ ಪ್ರೋಟೋಕಾಲನ್ನು ಮೇಂಟೈನ್ ಮಾಡುವಂಥ ಹಿರಿಯ ರಾಜಕಾರಣಿ ಯಾರಾದ್ರೂ ನೋಡಿದ್ರೆ ನನ್ನ ಜೀವನ ಮೊದಲನೇ ಸಲ ಬಿ ಶಂಕರಾನಂದ ಸಾಹೇಬರು.
ತಲೆಯಾಗ ಸಿಟ್ಟ ತಲೆಯಾಗ ಅಟ್ಟ ಇರ್ಬೇಕು, ಬಾಯಿಗೆ ಬರಬಾರ್ದು ಅಂತ ನನಗೆ ಬುದ್ಧಿ ಹೇಳು. ಅಂದ್ರೆ ಒಬ್ಬ ಅಂತ ಮಹಾನ್ ವ್ಯಕ್ತಿ ಬಹಳ ದಿನ ಹಿಂದನೇ ಈ ಪುತ್ಥಳಿ ಅನಾವರಣ ಆಗಿರ್ಬೋದು, ಇವೆಲ್ಲ ಆಗ್ಬೇಕಾಗಿತ್ತು. ದೇರಾಯತು ಬಿ ದುರಸ್ತಾಯೇ ಯಾವಾಗಲೇ ಒಮ್ಮೆ ಆಗಬೇಕಾಗಿತ್ತು, ಬಟ್ ಇವತ್ತಾಗಿದೆ. ಅದಕ್ಕೆ ಶತಮಾನೋತ್ಸವ ಕಮಿಟಿಯ ಯಾವತ್ತೂ ಸದಸ್ಯರನ್ನು ನಾನು ಇಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಕೇವಲ ಆ ಪುತ್ಥಳ ಕಾರ್ಯಕ್ರಮ ಇರ್ಬೋದು, ಇನ್ನುಳಿದ ಕಾರ್ಯಕ್ರಮ ಬಿ ಶಂಕರಾನಂದ್ ಅವರ ಶತಮಾನೋತ್ಸವ ಸಮಿತಿಯ ಜೊತೆಗೆ ಇಡೀ ಬೆಳಗಾವಿ ಜಿಲ್ಲೆಯ ಜನತೆ ನಿಮ್ಮ ಜೊತೆಗೆ ಇರ್ತದ, ಅದರಲ್ಲಿ ವಿಶೇಷವಾಗಿ ಹುಕ್ಕೇರಿ ತಾಲೂಕಿನ ಜನತೆ ನಿಮಗೆ ಇರ್ತದ ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಇವತ್ತಿನ ಈ ಶುಭ ಕಾರ್ಯಕ್ಕೆ ಭಾಳ ಖುಷಿ ಆಗ್ತದೆ. ಈಗಾಗಲೇ ಎಲ್ಲ ಹಿರಿಯರು ಹೇಳಿದರು, ಈ ಕಾರ್ಯಕ್ರಮ ಭಾಳ ಮೊದಲೇ ಆಗಬೇಕಾಗಿತ್ತು, ಆದರೆ ಇವತ್ತು ಈ ಕಾರ್ಯ ಜರುಗಿದೆ. ಅತ್ಯಂತ ಖುಷಿ ಆಗುತ್ತೆ. ಯಾಕಂದರೆ ಒಂದು ಸಂದರ್ಭ ಹೇಳ್ತೀನಿ. ಎಲೆಕ್ಟ್ ಆದ ನಂತರ ನಾನು MP ಅವರಿಗೆ ಎಲ್ರಿಗೂ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅಲ್ಲಿ ಆಫೀಸಲ್ಲಿ ಹೋಗಿದ್ದೆ. ಒಬ್ಬರು ವೆಸ್ಟ್ ಬೆಂಗಾಲ್ MP ಅವರಿದ್ದರು. ಅವರು ನನ್ನ ನೋಡಿ ಭಾಳ ಶಾಕ್ ಆಗಿದ್ರು. ಇಷ್ಟು ಚಿಕ್ಕ ವಯಸ್ಸಲ್ಲಿ "You are so young, you are so young" ಅಂತ ಅಂತ ಇದ್ರು. ಬಟ್ ಅವ್ರಿಗೆ ಯಾವ ಕಾನ್ಸ್ಟಿಟ್ಯೂಯನ್ಸಿ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ. ನಾನು ಚಿಕ್ಕೋಡಿ ಅಂತ ಹೇಳಿದೆ, ಬಟ್ ಅವರು ಅಷ್ಟು ಗೊತ್ತಾಗ್ಲಿಲ್ಲ. ಬಟ್ ನಾನು ಹೇಳಿದೆ, "Sir, my predecessor MP is Shri B Shankaranand ji." So he was like, "Oh, I remember him." So ಅಷ್ಟು ಸರ್ ಅಷ್ಟು ಒಳ್ಳೆ ಕಾರ್ಯ, ತಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಭಾಳ ಹೆಮ್ಮೆ ಹಾಗೂ ನನ್ನ ಸೌಭಾಗ್ಯ, ಅವರ ಕ್ಷೇತ್ರಕ್ಕೆ ನಾನು ಮತ್ತೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಜನರು ಕೂಡ ನನ್ನ MP ಆಗಿ ಮಾಡಿದ್ದಾರೆ. ಹಾಗಾಗಿ ಆದಷ್ಟು ನಾವು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಸರ್ ಅವರ ಏನು ನಾವು ಹಳ್ಳಿಗಳಿಗೆ ಹೋದಲ್ಲಿ ಸಾಕಷ್ಟು ಜನ ಹೇಳ್ತಿರ್ತಾರೆ, ಸರ್ ಅವರು ಈ ಕಾರ್ಯವನ್ನು ಮಾಡಿದರು, ಅವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ ಸಾಕಷ್ಟು ಆ ಕಡೆ ವೇದಗಂಗಾ, ದೂದ್ಗಂಗಾ ನದಿಗಳು ಸಾಕಷ್ಟು ರೈತರ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಅವರ ಏನು ಕೆಲಸ ಕಾರ್ಯಗಳಿವೆ, ಅದು ಇವತ್ತು ಕೂಡ ಜನರ ಮನದಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ.